ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕಥೆಯ ಹೆಸರು ಒಗ್ಗಟ್ಟಿನಲ್ಲಿ ಬಲವಿದೆ. ಒಂದು ಸಾರಿ ಒಬ್ಬ ಬೇಡ ಪಕ್ಷಿಗಳನ್ನ ಹಿಡಿಬೇಕು ಅಂದ್ಬಿಟ್ಟು ಒಂದು ಬಲೆನ ಬೀಸ್ತಾ ಇರ್ತಾನೆ. ಅಂದರೆ ಅದರಲ್ಲಿ ಪಾರಿವಾಳ ಬಂದು ಬೀಳ್ಬೋದು ಅಂತಂದ್ಬಿಟ್ಟು ಅವನು ತನ್ನ ಬಲೆಯನ್ನು ಬೀಸಿಬಿಟ್ಟು ಹಾಕ್ಬಿಟ್ಟು ಹೋಗ್ತಾನೆ. ಅಂದರೆ ಆಮೇಲೆ ಬಂದರೆ ಸಿಗುತ್ತೆ ಅಂದ್ಬಿಟ್ಟು. ಇದೇ ಸಮಯಕ್ಕೆ ಅವನು ಬಲೆ ಕೆಳಗೆ ಹಾಕಿರೋ ಧಾನ್ಯ ತಿನ್ನಬೇಕು ಅಂದ್ಬಿಟ್ಟು ಕೆಲವು ಪಾರಿವಾಳಗಳು ಅಲ್ಲಿಗೆ ಬರ್ತವೆ. ಅಲ್ಲಿ ಬಂದು ಎಲ್ಲ ಖುಷಿಯಾಗ್ಬಿಡ್ತವೆ. ಅಯ್ಯೋ, ಎಷ್ಟೊಂದು ಧಾನ್ಯ ಇದೆಯಲ್ಲ ಇಲ್ಲಿ ಅಂದ್ಬಿಟ್ಟು ಎಲ್ಲ ಪಕ್ಷಿಗಳು ಬಂದು ಕೂತ್ಕೊಂಡು ತಿನ್ನೋಕೆ ಸ್ಟಾರ್ಟ್ ಮಾಡ್ತವೆ. ಎಲ್ಲ ತಿಂದು ಖುಷಿಯಾಗಿ ಹೊಟ್ಟೆ ತುಂಬುತ್ತೆ. ಹಾರಕ್ಕೆ ನೋಡ್ತಾರೆ, ಹಾರಕ್ಕಾಗೋದೇ ಇಲ್ಲ. ಯಾಕೆ ಅಂತಂದರೆ ಆ ಬಲೆಯಲ್ಲಿ ಎಲ್ಲ ಪಕ್ಷಿಗಳು ಸಿಕ್ಕಾಕೊಂಡಿರ್ತವೆ. ತಕ್ಷಣ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಅದೇ ಸಮಯಕ್ಕೆ ಆ ಒಂದು ಇಲಿ ಅಲ್ಲಿಗೆ ಬರುತ್ತೆ. ಇಲಿಯಲ್ಲಿ ಬಂದು ಏನಾಯಿತು ಏನಾಯಿತು ಅಂತ ಕೇಳುತ್ತೆ. ಅಯ್ಯೋ, ಒಬ್ಬ ಬೇಡ ಬಂದುಬಿಟ್ಟಿದ್ದಾನೆ, ನಮ್ಮ ಬಲೆ ಹಾಕಿದ್ದಾನೆ, ನಾವು ಹೆಂಗೆ ತಪ್ಸ್ಕೊಂಡು ಗೊತ್ತಾಗ್ತಿಲ್ಲ ಅಂತೆಲ್ಲ ಹೇಳುತ್ತೆ. ಅದಕ್ಕೆ ಇಲಿ ಅನ್ನುತ್ತೆ, ನೋಡಿ, ನಾನು ಈ ಕಷ್ಟ ಕೂತ್ಕೊಂಡ್ರೂ ಕೂಡ ಈ ಬಲೆನ ಕಟ್ ಮಾಡೋಕ್ಕೆ ತುಂಬ ಟೈಮ್ ಬೇಕು. ನೀವೊಂದು ಕೆಲಸ ಮಾಡಿ, ನಾನು ಒಂದು ಸರಿ ಒನ್ ಟೂ ತ್ರೀ ಅಂತ ಹೇಳ್ತೀನಿ, ಎಲ್ಲರೂ ಒಂದೇ ಸರಿ ಹಾರಿಬಿಡಿ. ಆವಾಗ ನೀವು ಬಲೆ ಸಮೇತ ಹಾರ್ಕೊಂಡೋಗಿ ದೂರ ಹೋಗ್ಬೋದು. ಎಲ್ಲೋ ಒಂದು ಕಡೆ ಇಳೀರಿ, ನಾನು ಅಲ್ಲಿ ಬಂದುಬಿಟ್ಟು ನಿಮ್ಮ ಬಲೆನ ಕಟ್ ಮಾಡ್ತೀನಿ ಅಂತ ಹೇಳುತ್ತೆ. ಎಲ್ಲ ಪಕ್ಷಿಗಳು ಒಮ್ಮತ್ತಿನ ಒಪ್ಕೊತವೆ. ಅದೇ ಸಮಯಕ್ಕೆ ಸರಿಯಾಗಿ ಬೇಡ ಅಲ್ಲಿ ನಡ್ಕೊಂಡು ಬರ್ತಾ ಇರ್ತಾನೆ. ಖುಷಿಯಾಗ್ಬಿಡುತ್ತೆ ನನಗೆ, ಅಯ್ಯೋ ಎಷ್ಟೋ ಪಾರ ಎಷ್ಟೊಂದು ಪಾರಿವಾಳಗಳು ಸಿಕ್ಬಿಡ್ತಲ್ಲ ಅಂತಂದ್ಬಿಟ್ಟು. ಆ ಟೈಮಿಗೆ ಕರೆಕ್ಟಾಗಿ ಇಲಿ ಒನ್ ಟೂ ತ್ರೀ ಅನ್ನತ್ತೆ. ಎಲ್ಲ ಪಕ್ಷಿಗಳು ಒಂದೇ ಸರಿ ಹಾರ್ತವೆ. ಹಾರಿದಾಗ ಅವು ಅವುಗಳಿಗೆ ಆ ಬಲೆ ಭಾರ ಅಂತ ಅನಿಸೋದೇ ಇಲ್ಲ. ಆರಾಮಾಗಿ ಹಾರ್ಕೊಂಡು ಹೋಗ್ಬಿಟ್ಟು ಒಂದು ಮತ್ತೊಂದು ಸ್ಥಳದಲ್ಲಿ ಹೋಗಿ ಇಳಿತವೆ. ಆವಾಗ ಅಲ್ಲಿ ಇಲಿ ಬಂದುಬಿಟ್ಟು ಯಾ ಬಲೆಯನ್ನು ಕಟ್ ಮಾಡಿ ಅವ್ರನ್ನ ಫ್ರೀ ಮಾಡುತ್ತೆ. ಸೊ ಇದರಿಂದ ಪಕ್ಷಿಗಳು ತಪ್ಪಿಸ್ಕೊತವೆ. ಸೊ ಎಲ್ಲ ಪಾರಿವಾಳಗಳು ಗೊತ್ತಾಗುತ್ತೆ, ನಾವು ಒಗ್ಗಟ್ಟಾಗಿದ್ದರೆ ಯಾರು ನಮ್ಮನ್ನು ಏನು ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು. ಸೊ ಈ ಕತೆ ನೀತಿ ಏನು ಹೇಳುತ್ತೆ ಅಂದರೆ, ಒಗ್ಗಟ್ಟಿನಲ್ಲಿ ಬಲವಿದೆ ಹಾಗೂ ಛಲವಿದೆ ಅಂತ ಹೇಳುತ್ತೆ. Thank you ಗೆಳೆಯರೆ. ಕತೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ.